ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಗುರುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳೇ ಆಗೋಯಿತು, ಸುಮಾರು ಐದಾರು ದಿನವೇ ಆಗೋಯಿತು ಲಾಗನ್ನು ಶೇರ್ ಮಾಡಿ. ಒಂದು ವರ್ಷ ಆದಂಗೆ ಆಗಿದೆ ಲಾಗ್ ಶೇರ್ ಮಾಡಿ. ಒಂಥರ ಮೊಬೈಲ್ ಇಟ್ಕೊಂಡ್ರೆ ಮಾತೇ ಬರ್ತಾ ಇಲ್ಲ. ಏಕೆಂದರೆ ಹೊಸ್ದಾಗಿ ವಿಡಿಯೋ ಶುರು ಮಾಡ್ತಾಯಿದ್ದೀನಿ, ಲಾಗ್ ಶು ಲಾಗ್ ಮಾಡೋದಕ್ಕೆ ಶುರು ಮಾಡ್ತಾಯಿದ್ದೀನಿ ಅನಿಸುತ್ತೆ, ವಾಯ್ಸ್ ಕೊಡೋದಕ್ಕೂ ಶುರು ಮಾಡ್ತಾಯಿದ್ದೀನಿ ಅನಿಸುತ್ತೆ. ಏನೇ ಆದ್ರೂ ನಾವು ಏನೇ ಕೆಲಸ ಮಾಡ್ತಾಯಿದ್ರೂ ಮಾಡ್ತಾನೇ ಇರಬೇಕು, ಇಲ್ಲ ಅಂದರೆ ಮರ್ತೋದಂಗೆ ಆಗುತ್ತೆ, ತಡವರಿಕೆ ಆಗುತ್ತೆ ಸ್ವಲ್ಪ ರೂಢಿಯಾಗೋ ತನಕ. ಅದೇ ಥರ ಆಗಿದೆ. ವಿಡಿಯೋನ ವಾಯ್ಸ್ ಕೊಡ್ತಾ ಇರ್ಬೇಕಾದ್ರೆ, ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಯಾಕೋ ಸರಿ ಬರಲಿಲ್ಲ ಅನ್ನಿಸ್ತು. ಆದ್ರೂ ಇಲ್ಲ, ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗೋದಿಲ್ಲ, ಒಂದು ಐದು ದಿನಕ್ಕೆ ಈ ಥರ ಆಗಿದೆ, ಇನ್ನು ಆರು ತಿಂಗಳು ವರ್ಷ ಏನಾದ್ರೂ ವಿಡಿಯೋ ಮಾಡದೇ ಇದ್ದರೆ ನಂಗೆ ಖಂಡಿತ ಎಲ್ಲನೂ ಮರ್ತುಕೊಂಡ್ಬಿಡ್ತೀನಿ ಅಂತ ಅನ್ನಿಸ್ತು. ಹಾಗೆ ಗುರುವಾರ ಅಲ್ವಾ, ಬೆ ಹುರುಳಿಕಾಳೆಲ್ಲ ನೆನೆಯೋಕ್ಕಾಗಿದೆ. ಆಮೇಲೆ ಸ್ವಲ್ಪ ಗೋರಿಕಾಯಿ ತೊಗೊಂಡಿದ್ದೆ, ಚೆನ್ನಾಗಿತ್ತು ಫ್ರೆಶ್ ಆಗಿ. ಆ ಗೋರಿಕಾಯಿಗೆ ಹೆಸ್ರು ಕಾಳು ಮೊಸರು ದಾಲನ್ನು ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ಸ್ನೇಹಿತರೆ ಬನ್ನಿ ವಿಡಿಯೋ ಶುರು ಮಾಡೋಣ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಹಾಕಿ ಅಂತ ಹೇಳ್ತಾ welcome to Kempi's kitchen. ಹಾಗೆ ಬಸ್ಸಾರು ಮಾಡ್ತಾಯಿದ್ದೀನಿ ಮಧ್ಯಾಹ್ನದ ಅಡುಗೆಗೆ. ಜೊತೆಗೆ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ದಪ್ಪ ಮೆಣಸಿನ್ಕಾಯಿ ಹಾಕಿ ಗೊಜ್ಜನ್ನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಎರಡು ರೆಸಿಪಿನೂ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ಸಿಂಪಲ್ ರೆಸಿಪಿ, ತುಂಬ ರುಚಿ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ಸ್ಟವ್ ಎಲ್ಲ ಗೋರಿಕಾಯಿ ಎಲ್ಲ ಬಿಡಿಸಿಟ್ಟು ಸ್ಟವ್ವನ್ನೆಲ್ಲ ಒರೆಸಿ ಫಸ್ಟು ಹಾಲನ್ನು ಕಾಯಿಸ್ತೀನಿ. ಯಾವಾಗಲೂ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಸ್ಟವ್ ಹಾಲು ಅಥವಾ ಬಿಸಿ ನೀರನ್ನು ಕಾಯಿಸಿ ಆಮೇಲೆ ಮುಂದಕ್ಕೆ ಕೆಲಸ ಮಾಡೋದು. ಸಾಂಬಾರು ಕುದಿಯೋಕ್ಕೆ ಹಿಡಿಯೋದು ಇಡೋದು ಅದನ್ನೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಅವ್ವ ಬೆಳಗ್ಗೆ ಎದ್ದ ತಕ್ಷಣ ದೇವ್ರು ನೆನೆಸ್ಕೊಂಡು ಹಾಲು ಕಾಯೋಕ್ಕಿಡು ಮಗ ಅಂತಲೇ ಹೇಳ್ಕೊಡ್ತಿದ್ದಿದ್ದು. ಹಾಗಾಗಿ ಈಗಲೂ ಸಹ ಅದೇ ಕೆಲಸ ಮಾಡೋದು. ಹಾಗೆಯೇ ಗೋರಿಕಾಯಿನ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆಯೋಕೆ ಇಟ್ಬಿಡ್ತೀನಿ. ಸ್ವಲ್ಪ ಚೆನ್ನಾಗಿ ನೆಂದು ಅದ್ರ ಮೇಲಿರೋ ಧೂಳು ಅಥವಾ ಕೆಮಿಕಲ್ಸ್ ಏನಾದರೂ ಇದ್ದರೆ ಹೋಗಲಿ ಅಂತ. ಹಾಗೆ ಬನ್ನಿ ಇವತ್ತಿನ ವಿಚಾರ, ಕೆಲವೊಂದು ವಿಚಾರಗಳನ್ನ ನಾನು ಮಾತಾಡಲೇಬೇಕಾಗಿದೆ. ಏಕೆಂದರೆ ಲೈಫಲ್ಲಿ ಸರ್ವೇ ಸಾಮಾನ್ಯ ಎಲ್ಲರಿಗೂ ದುಡ್ಡು ಬೇಕು. ದುಡ್ಡು ಇಲ್ಲ ಅಂದರೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬನಿಗೂ ದುಡ್ಡಿನ ಅವಶ್ಯಕತೆ ಎಲ್ಲರಿಗೂ ಇದೆ. ಕೆಲವರು ಹೇಳ್ತಾರೆ ನನ್ನ ಪರ್ಸಲ್ಲಿ ದುಡ್ಡೇ ನಿಲ್ಲೋದಿಲ್ಲ ಅಂತ. ಇನ್ನು ಕೆಲವರು ಹೇಳ್ತಾರೆ ಈ ಪರ್ಸಲ್ಲಿ ದುಡ್ಡು ಖರ್ಚಾಗೋ ಹಾಗೆ ನನ್ನ ಹಿಂದೆ ಇಟ್ಟಿರೋ ಪರ್ಸ್ ಆಗಿರ್ಬೋದು, ವ್ಯಾನಿಟಿ ಬ್ಯಾಗಲ್ಲಿ ಜ ಯಾವುದೇ ಆಗಿರ್ಬೋದು, ಖಂಡಿತ ದುಡ್ಡು ನಿಲ್ತಿತ್ತು, ಈ ಪರ್ಸಲ್ಲಿ ನಾನು ದುಡ್ಡು ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೂರಾರು ಕಾರಣಗಳಿರುತ್ತೆ. ಏನಪ್ಪ ನೂರಾರು ಕಾರಣಗಳ ಪರ್ಸಲ್ಲೂ ಲೆಕ್ಕಾಚಾರ ಹೇಳ್ತಾರೆ ಅಂತಂದರೆ, ಕೆಲವೊಂದು ಪರ್ಸ್ಗಳು ಕೆಲವೊಬ್ಬರಿಗೆ ಹಾಗೆ ಬರೋದೇ ಇಲ್ಲ. ಅದಕ್ಕೆ ಬಣ್ಣಗಳಾಗಿರ್ಬೋದು, ತಗೊಂಡಿರೋ ಟೈಮ್ ಆಗಿರ್ಬೋದು, ಅದಕ್ಕೆ ದುಡ್ಡು ಹಾಕುವಂಥ ಟೈಮ್ ಆಗಿರ್ಬೋದು, ಅಥವಾ ನೀವು ಯಾವ ಮನಸ್ಸಿಂದ ಆ ದುಡ್ಡು ಆ ಅದಕ್ಕೆ ದುಡ್ಡು ಹಾಕ್ತೀವಿ ಅದು ಸಹ ಮುಖ್ಯ ಆಗಿರುತ್ತೆ. ಎಲ್ಲರಿಗೂ ಎಲ್ಲ ಥರ ಪರ್ಸ್ಗಳು, ಎಲ್ಲ ಥರ ಬಣ್ಣಗಳು ಸಹ ಆಗಿ ಬರೋದಿಲ್ಲ ಅಂತಲೇ ಹೇಳ್ತೀನಿ. ಅರ್ಧೋಗಿರೋ ಪರ್ಸ್ ಇಟ್ಕೊಂಡು ನೀವು ಎಷ್ಟು ದಿನ ಇಟ್ಕೊಂಡಿರ್ತೀರ, ಅದರಲ್ಲಿ ದುಡ್ಡು ಸೇರೋ ಹಾಗೆ ಬೇರೆ ಒಂದು ಪರ್ಸಲ್ಲಾಗಿರ್ಬೋದು, ವ್ಯಾನಿಟಿ ಬ್ಯಾಗ್ಗಳಲ್ಲಾಗಿರ್ಬೋದು ದುಡ್ಡು ಇರೋದೇ ಇಲ್ಲ.
ಒಂದು ವಿಚಾರ, ಯಾರಿಗೇ ಆಗಿರಲಿ ಮನೆಯಲ್ಲಿ ಮನೆ ಬೀಗದ ಕೈ ಅಂತ ಒಬ್ಬರ ಹತ್ರ ಇದ್ದ ಮೇಲೆ ಬೀರುದಾಗಿರ್ಬೋದು, ಕಬ್ಬಿಣ ಪೆಟ್ಟಿಗೆದಾಗಿರ್ಬೋದು, ಬೀಗದ ಕೈ ಅಂತ ಇದ್ಮೇಲೆ, ಮನೆ ವ್ಯಾನಿಟಿ ಬ್ಯಾಗ್ ಅಂತ ಇದ್ಮೇಲೆ, ಒಂದು ಮನೆಯಲ್ಲಿ ಒಂದು ಪರ್ಸ್ ಅಂತ ಇದ್ಮೇಲೆ, ಗಂಡೇ ಆಗಿರಲಿ ಹೆಣ್ಣೇ ಆಗಿರಲಿ, ನಿಮ್ಮ ನಿಮ್ಮ ದುಡ್ಡನ್ನು ಯಾರೇ ಬಂದು ಕೇಳಿದ್ರು ನೀವೇ ಕೊಡ್ಬಿ ಕೊಡಿ. ಯಾವುದೇ ಕಾರಣಕ್ಕೂ ಬೇರೆಯವ್ರ ಕೈಯಿಂದ ತೆಗೆದುಕೊಡು, ನಾನು ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ ರೀ ದುಡ್ಡು ತೆಗೆದುಕೊಬಿಡಿ, ಪರ್ಸಿಂದ ತೆಗೆದುಕೊಡು ಅನ್ನೋದು, ಮಕ್ಳಿಗೆ ಹೇಳೋದು, ವ್ಯಾನಿಟಿ ಬ್ಯಾಗಲ್ಲಿ ಒಂದು ನಂದು ಪೌಚ್ ಇದೆ ತೊಗೊಂಡು ಬಾ, ಅಲ್ಲಿ ಒಂದು ನೂರು ರೂಪಾಯಿ ತೊಗೊಂಡು ಬಾ, ಐನೂರು ರೂಪಾಯಿ ತೊಗೊಂಡು ಬಾ ಅನ್ನೋದು, ಇಲ್ಲ ಒಂದು ಡಬ್ಬಿಗೆ ಹಾಕಿ ದುಡ್ಡಿಟ್ಟಿರೋ ಒಂದು ಅಭ್ಯಾಸ ಮಾಡ್ಕೊಂಡಿರ್ತೀರ, ಅದರಲ್ಲಿ ಮಕ್ಳ ಕೈಲಿ ಗಂಡನ ಕೈಲಿ ತೆಗ್ಸೋದು, ಆಮೇಲೆ ಗಂಡಂದಿರು ಈಗ ಒಂದು ಶೇವ್ ಮಾಡ್ಕೋತಾ ಇರ್ತಾರೆ, ಸ್ನಾನ ಮಾಡ್ತಾ ಇರ್ತಾರೆ, ಎಮರ್ಜೆನ್ಸಿ ದುಡ್ಡು ಬೇಕು ಅಂದರೆ ಮಕ್ಳ ಕೈಯಲ್ಲಿ ಹೆಂಡತಿ ಕೈಯಲ್ಲಿ ದುಡ್ಡು ತೆಗ್ಸೋದು, ಇದನ್ನೆಲ್ಲ ಮಾಡ್ತೀರಾ ಅಲ್ವಾ? ಇದನ್ನೆಲ್ಲ ಮಾಡಿದ್ರೆ ಖಂಡಿತ ಒಳ್ಳೆಯದಾಗುತ್ತಾ ಅಂದರೆ ಖಂಡಿತ ಒಳ್ಳೆಯದಾಗೋದಿಲ್ಲ. ಸರ್ವೇ ಸಾಮಾನ್ಯ ಮಕ್ಳ ಕೈಗೆ ಕೈನ ಜೋಬೊಳಗಡೆ ಹಾಕ್ಸೋದೇ ಕಷ್ಟ. ಅದರಲ್ಲೂ ಕೆಲವರು ಗಂಡಾಗಿರಲಿ ಹೆಣ್ಣಾಗಿರಲಿ, ಕೆಲವ್ರ ಕೈಗಳನ್ನು ಬೀರು ಒಳಗಡೆ ಕೈಯಾಗ ದುಡ್ಡು ತೊಗೊಳ್ಳೋದು, ಅಥವಾ ಪರ್ಸಲ್ಲಿ ದುಡ್ಡು ತೊಗೊಳ್ಳೋದು, ಅಥವಾ ವ್ಯಾನಿಟಿ ಬ್ಯಾಗಲ್ಲಿ ಜಿಪ್ ತೆಗ್ದು ದುಡ್ಡು ತೊಗೊಳ್ಳೋದು, ಈ ಥರ ಎಲ್ಲ ಮಾಡೋದ್ರಿಂದ ದುಡ್ಡೇ ನಿಲ್ಲೋದಿಲ್ಲ. ಕೆಲವೊಬ್ಬರು ಕೈಗಳಲ್ಲಿ ಅದೇ ಥರನೇ ಕೈಗುಣ ಆ ಥರ ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ಯಾರ ಕೈಯಲ್ಲೂ ಪರ್ಸನ್ನು ಮುಟ್ಸೋದಕ್ಕೆ ಹೋಗಬೇಡಿ. ಗಂಡ ಆಗಿರಲಿ ಹೆಂಡತಿ ಆಗಿರಲಿ ಮಕ್ಳ ಕೈಲಾಗಿರಲಿ, ನಿಮ್ಮ ದುಡ್ಡನ್ನು ನೀವೇ ಇಟ್ಕೊಳ್ಳಿ. ಮನೆ ಖರ್ಚಿಗೆ ಅಂತ ಒಂದು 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 ಸ್ವಲ್ಪ ದುಡ್ಡನ್ನು ಇಂಥ ಜಾಗದಲ್ಲಿ ಯಾರು ಬೇಕಾದ್ರೂ ತೊಗೋಬೋದು ಅನ್ ಅಂಥ ಜಾಗದಲ್ಲಿ ಇಟ್ಬಿಡಿ. ಅಲ್ಲಿ ಹೇಳಿ ಇಂಥ ಜಾಗದಲ್ಲಿ ದುಡ್ಡು ಇಟ್ಟಿದ್ದೀನಿ ತಗೋ ಅಂತ. ಅದನ್ನು ಬಿಟ್ಟು ಮನೆ ಬೀಗದ ಕೀ ತೆಗೆಸಿ ಅದೇನು ಬೀರು ಬೀಗ ತೆಗೆಸೋದು, ಅಲ್ಲಿ ದುಡ್ಡು ತಗೋಬಾ ಅನ್ನೋದು, ಪರ್ಸ್ ಕೊಡೋದು, ಈ ಥರ ಎಲ್ಲ ಮಾಡಿದ್ರೆ ದುಡ್ಡಂತೂ ಖಂಡಿತ ನಿಲ್ಲೋದಿಲ್ಲ. ಕೈ ಗುಣಗಳು ಸಹ ಇದಕ್ಕೆ ಹೊಂದಾಣಿಕೆ ಆಗುತ್ತೆ, ಖಂಡಿತವಾಗ್ಲೂ ಕೈಗುಣ ಸಹ ಬರುತ್ತೆ ಅಂತಲೇ ಹೇಳ್ತೀನಿ. ಬನ್ನಿ, ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಗೋರಿಕಾಯಿನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಹೆಸ್ರು ಕಾಳನ್ನ ಹುರಿದಿಟ್ಕೊಂಡು ಅದಕ್ಕೆ ಸ್ವಲ್ಪ ಮೊಸರು ದಾಲನ್ನು ಹಾಕಿ ತೊಳೆದಿಟ್ಟು ಅದನ್ನು ಬೇಯಕ್ಕೆ ಹಾಕಿದ್ದೀನಿ. ಬೇಯಕ್ಕೆ ಹಾಕಬೇಕು. ಈಗ ಮೊಸರು ದಾಲ್ ಜಾಸ್ತಿ ಏನು ಹಾಕಿಲ್ಲ, ಒಂದು ಮೂರು ಸ್ಪೂನಷ್ಟು ಮೊಸರು ದಾಲನ್ನು ಹಾಕ್ತೀನಿ. ಹಾಗೆಯೇ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲೆಗೆ ನಾನು ಇಲ್ಲಿ ಮಸಾಲೆ ಅಂದರೆ ಚಕ್ಕೆ ಲವಂಗ ಮಸಾಲ ಅಲ್ಲ, ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ರುಬ್ಬಾಕಬೇಕು ಅಂತ, ಅದಕ್ಕೋಸ್ಕರ ಸ್ವಲ್ಪ ತೆಂಗಿನಕಾಯಿ, ಜೀರಿಗೆ, ಕರಿಬೇವು, ಒಂದೇ ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ಜೀರಿಗೆ ಮತ್ತು ಕರಿಬೇವನ್ನ, ಬೆಳ್ಳುಳ್ಳಿನ ಇಷ್ಟನ್ನು ಮಿಸ್ ಮಾಡಬೇಡಿ. ಬೇಕಾದ್ರೆ ತೆಂಗಿನಕಾಯಿ ಸ್ವಲ್ಪ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಮಾತ್ರ ಮಿಸ್ ಮಾಡ್ದಿರ ಹಾಕಿ. ಹಾಗೆ ಹುಣಸೆ ಹಣ್ಣನ್ನ ಕಿವುಚಿ ಹಾಕಿದ್ರೂ ಪರವಾಗಿಲ್ಲ, ರುಬ್ಲಿಕ್ಕೆ ಹಾಕಿದ್ರೆ ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾನು ಕಿವುಚೆ ಹಾಕೋದು. ಹಾಗೆ ಒಂದು ನಾಲ್ಕು ಟೊಮೊಟೊನ ತೊಗೊಂಡಿದ್ದೀನಿ, ರುಬ್ಲಿಕ್ಕೆ ಎರಡು ಹಾಕ್ತಾಯಿದ್ದೀನಿ. ಆಮೇಲೆ ಮಿಕ್ಸಿ ಜಾರ್ ಖಾಲಿ ಆದಮೇಲೆ ಇನ್ನೆರಡು ರುಬ್ಬ ಹಾಕ್ಕೊಂಡು ಆಯಿತು ಅಂತ ಅದನ್ನೆಲ್ಲ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಲೆ ಮೇಲೆ ಸಹ ನೀರು ಕುಕ್ಕರಲ್ಲಿ ಚೆನ್ನಾಗಿ ಕುದೀತಾ ಇತ್ತು. ಹೆಸ್ರು ಕಾಳು ಮೊಸರು ದಾಲ್ ಎರಡನ್ನೂ ತೊಳೆದು ಹಾಕ್ಕೊಂಡು ಅದಾದಮೇಲೆ ನಾನಿಲ್ಲಿ ಇದನ್ನು ಗೋರಿಕಾಯಿನ ಅಥವಾ ಜವಳಿಕಾಯಿ ಅಂತ ಕರೀತಾರೆ, ಗೋರಿಕಾಯಿ ಅಂತ ಕರೀತಾರೆ, ಅದನ್ನು ಹಾಕ್ಕೊಂಡು ಒಂದು ಒಂದು ಅಥವಾ ಎರಡು ವಿಸಲ್ ತೊಗೊಂಡ್ರೆ ಸಾಕು. ಕಾಳು ತುಂಬ ಬೆಂದರೆ ಚೆನ್ನಾಗಿರೋದಿಲ್ಲ, ಮೀಡಿಯಮ್ ಬೇ ಬೇಯಬೇಕು, ಅಷ್ಟಿದ್ರೆ ಸಾಕು. ಅದನ್ನು ವಿಸಲ್ ಬರೋ ತನಕ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಹಾಗೆ ನಾನು ಹೇಳ್ತಾ ಇದ್ದೆ ಅಲ್ವಾ, ಮಕ್ಕಳ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಆ ಥರ ಪರ್ಸೇ ಆಗಲಿ, ಬೀರು ಬೀಗದ ಕೈ ಕೊಟ್ಬಿಟ್ಟು ಕೀ ತಗೊಂಬ ಅಂತ, ಒಡವೆ ತಗೊಂಬ ಅಂತ ಆಗಲಿ ಮಾಡೋಕ್ಕೆ ಹೋಗಬೇಡಿ. ಗಂಡು ಮಕ್ಕಳು ಅಷ್ಟೇ, ಅವ್ರವ್ರ ಬ ಬ ಜೋಬಲ್ಲಿ ಅಥವಾ ಪ್ಯಾಕೆಟ್ಗಳಲ್ಲಿ ಏನು ದುಡ್ಡಿರುತ್ತೋ, ಪರ್ಸ್ಗಳಲ್ಲಿ ಏನು ದುಡ್ಡಿರುತ್ತೋ ಅವರೇ ತೆಗೆದುಕೊಡ್ಬೇಕು ಹೊರತು ಬೇರೆಯವ್ರ ಕೈಯಲ್ಲಿ ದುಡ್ಡು ಮುಟ್ಟಿದ್ರೆ ಸಹ ಕೈ ನಿಲ್ಲೋದಿಲ್ಲ. ಒಂದು ದೃಷ್ಟಿದೋಷ ಆಗಿರುತ್ತೆ. ಇನ್ನೊಂದು ಕೆಲವ್ರ ಕೈಗುಣ ತೂತು ಕೈ ಅಂತ ಹೇಳ್ತಾರೆ ಗೊತ್ತಾ, ಅಂಥ ಕೈಗಳಲ್ಲಿ ದುಡ್ಡು ನಿಲ್ಲೋದೇ ಇಲ್ಲ. ಹಾಗಾಗಿ ಯಾರ ಕೈಯಲ್ಲೂ ಖಂಡಿತವಾಗ್ಲೂ ದುಡ್ಡು ಬೇರೆಯವ್ರ ಕೈಯಲ್ಲಿ ದುಡ್ಡು ತೆಗೆಸ್ಬೇಡಿ ಅಂತ ಹೇಳ್ತೀನಿ. ಇನ್ನು ಪರ್ಸ್ಗಳು ತಗೋಬೇಕಾದ್ರೆ ನಿಮಗೆ ಕಣ್ಣಿಗೆ ಇಷ್ಟ ಆಗುವಂತಹ ಪರ್ಸ್ಗಳನ್ನು ತಗೋಬೇಡಿ ಯಾವತ್ತೂ. ನೋಡಲಿಕ್ಕೆ ಅದು ಚೆನ್ನಾಗಿರಬಾರ್ದು. ಏನಪ್ಪ ಈ ಥರ ಕಲರಾ, ಈ ಥರ ಡಿಸೈನ, ಈ ಚೆನ್ನಾಗಿಲ್ಲಪ್ಪ, ಇದಕ್ಕೆ ಇಷ್ಟೊಂದು ದುಡ್ಡು ಕೊಟ್ಟಿಯಾ ಅಂತ ಅನ್ಬೇಕು. ಆ ಥರ ಸಣ್ಣ ಸಣ್ಣ ಪರ್ಸ್ಗಳ್ನ ತಗೊಳ್ಳಿ. ತುಂಬ ದೊಡ್ಡ ದೊಡ್ಡ ಉದ್ದ ಉದ್ದ ಪರ್ಸ್ಗಳು ತೊಗೊಂಡು ವ್ಯಾನಿಟಿ ಬ್ಯಾಗ್ ಒಳಗಡೆ ಹಾಕ್ಕೊಳ್ಳೋದು, ಕೈಲಿ ಹಿಡ್ಕೊಂಡು ಹೋಗಿ ಮಾಡಿದ್ರೆ ದುಡ್ಡು ನಿಲ್ಲೋದಿಲ್ಲ. ಯಾವತ್ತು ದುಡ್ಡನ್ನು ಉದ್ದ ಉದ್ದ ಇಡಬಾರ್ದು. ಪರ್ಸಲ್ಲಿ ಮಡ್ ಮಡಚಿ ಮೊದಲು ನೀವು ನೋಡಿರ್ಬೋದು, ರೌಂಡ ರೌಂಡ್ ಥರ ರೋಲ್ ಥರ ಸುತ್ತಬಿಟ್ಟು ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ, ಅದಕ್ಕೆ ಪ್ಲಾಸ್ಟಿಕ್ ಕವರ್ ಹಾಕಿ, ಮನೆಯಲ್ಲಿ ಒಂದು ಬಟ್ಟೆ ಒಳಗಡೆ ಹಾಕೋ ಇಲ್ಲ ಕಬ್ಬಿಣ ಪೆಟ್ಟಿಗೆ ಒಳಗಡೆ ಹಾಕೋ ಇಡ್ತಾಯಿದ್ರು, ಅಥವಾ ಒಂದು ಟ್ರಂಕ್ ಒಳಗಡೆ ಹಾಕಿ ಇಡ್ತಿದ್ರು. ಅದು ಲಕ್ಷ್ಮಿ ಸೇರ್ತಾಯಿದ್ಲು ಸಹ ಸಹ. ಆ ಥರ ಇಡಿ. ಇವಾಗೆಲ್ಲ ಸ್ಟೈಲಿಶಾಗಿ ಒಂದು ನೋಟನ್ನು ಹಾಗೆ ಸ್ಟ್ರೈಟಾಗಿ ಇಟ್ಬಿಡ್ತಾರೆ, ಒಳ್ಳೆ ಐರನ್ ಮಾಡ್ದಂಗೆ ಇರುತ್ತೆ ಆ ನೋಟು. ಆ ಥರ ಪರ್ಸ್ಗಳಲ್ಲಿ ಇಡೋದಕ್ಕೆ ಹೋಗಬಾರ್ದು. ಅದ್ರ ಜೊತೆಗೆ ನಾವು ಒಡವೆನೇ ಆಗಲಿ ಅಥವಾ ದುಡ್ಡು ಕಾಸನ್ನೇ ಆಗಲಿ ಸಾಧ್ಯವಾದಷ್ಟು ಕಬ್ಬಿಣದ ಕಬ್ಬಿಣ ಕಬ್ಬಿಣದ ಒಂದು ಬಾಕ್ಸ್ಗಳಲ್ಲಿ ಇಟ್ಟರೆ ಒಳ್ಳೆಯದು ಅಂತಲೇ ಹೇಳ್ತೀನಿ. ದುಡ್ಡು ಚೆನ್ನಾಗಿ ಸೇರುತ್ತೆ ಕಬ್ಬಿಣದ ಬಾಕ್ಸಲ್ಲಿ ಇಟ್ಟರೆ, ಕಬ್ಬಿಣದ ಒಂದು ಡಬ್ಬಗಳಲ್ಲಿ ಇಟ್ಟರೆ ದುಡ್ಡು ಚೆನ್ನಾಗಿ ಸೇರುತ್ತೆ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ಬೇರೆಯವ್ರ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಏನನ್ನೂ ಮುಟ್ಟಿಸ್ಬೇಡಿ. ಒಡವೆ ಬಾಕ್ಸು, ದುಡ್ಡಿನ ಬಾಕ್ಸು, ಪರ್ಸ್ಗಳು, ವ್ಯಾನಿಟಿ ಬ್ಯಾಗ್ಗಳು ಮುಟ್ಟಿಸ್ಬೇಡಿ. ತೂತು ಕೈ ಅಂತ ಇರ್ತಾವಲ್ಲ, ಅಂಥವರಿಂದ ತುಂಬಾ ಕಷ್ಟ. ಹಾಗೆಯೇ ಕೆಲವೊಂದು ಕ ದುಡ್ಡುಗಳು ನಿಮಗೆ ಕೈ ಕಾ ಕೈಯಲ್ಲಿ ದುಡ್ಡು ನಿಲ್ತಿಲ್ಲ, ಪರ್ಸಲ್ಲಿ ದುಡ್ಡು ನಿಲ್ತಿಲ್ಲ ಅಂದರೆ ಒಂದು ವೀಳ್ಯದೆಲೆ, ಒಂದಲ್ಲ ಎರಡು ವೀಳ್ಯದೆಲೆ, ಬಟ್ಲಡಿಕೆ, ಚೂರು ಅಡಿಕೆ ಅಲ್ಲ, ಬಟ್ಲು ಅಡಿಕೆನೇ ಹಾಕಬೇಕು, ಪ್ಯಾಕೆಟ್ ಅಡಿಕೆನೂ ಬೇಡ, ಬಟ್ಲು ಅಡಿಕೆ ತಗೊಳ್ಳಿ. ಒಂದು ರೂಪಾಯಿ ಕಾಯಿನ್ ತಗೊಳ್ಳಿ, ಅದ್ರ ಜೊತೆಗೆ ಆರು ಲವಂಗವನ್ನು ತಗೊಳ್ಳಿ. ತಗೊಂಡು ಎರಡು ವೀಳ್ಯದೆಲೆ, ಅದ್ರ ಮೇಲೆ ಒಂದು ರೂಪಾಯಿ ಕಾಯಿನ್ ಇಟ್ಟು, ಅದ್ರ ಮೇಲೆಲ್ಲ ಇದಿಟ್ಟು ಲ ಏನು ಅಡಿಕೆಯನ್ನು ಇಟ್ಟು, ಅದಾದಮೇಲೆ ಆರು ಲಂಗ ಲವಂಗವನ್ನು ಇಟ್ಟು, ಅದಕ್ಕೆ ನೀವು ನಿಜವಾಗ್ಲೂ ಅರಿಶಿನ ಕುಂಕುಮವನ್ನು ಇಟ್ಟು ಅದನ್ನು ನಾಲ್ಕು ಕಡೆಯಿಂದನೂ ಮಡಚಿ, ಮಡಚಾದಮೇಲೆ ಒಂದು ಕೆಂಪು ಬಟ್ಟೆ, ಅಂಗೈ ಎಷ್ಟಾಗಲ ಹೊಸ ಬಟ್ಟೆನೇ ಆಗಬೇಕು ಅದು, ಪಾಲಿಸ್ಟರ್ ಆದರೂ ಪರವಾಗಿಲ್ಲ ಅಥವಾ ಪಾಲಿಸ್ಟರ್ ಆದರೂ ಪರವಾಗಿಲ್ಲ, ಕಾಟನ್ ಆದರೂ ಪರವಾಗಿಲ್ಲ, ಹೊಸ ಬಟ್ಟೆಯನ್ನು ತೊಗೊಂಡು ಅದನ್ನು ವಾಶ್ ಮಾಡಿ ಯೂಸ್ ಮಾಡಬೇಕು. ಅಂಗೈ ಎಷ್ಟಾಗಲ ಹರ್ಕೊಳ್ಳಿ. ನೀವು ಎಲ್ಲನೂ ಎಲೆ ಎಲ್ಲನೂ ಮಡಚಿರ್ತೀರಲ್ವ, ಆ ಎಲೆನ ಆ ಕೆಂಪು ಬಟ್ಟೆ ಒಳಗಡೆ ಹಾಕ್ಬಿಟ್ಟು ಮತ್ತೆ ಆ ಕೆಂಪು ಬಟ್ಟೆನ ನಾಲ್ಕು ಕಡೆಯಿಂದನೂ ಮಡಚಿ ಅದನ್ನು ಅರಿಶಿಣದ ದಾರದಲ್ಲಿ, ಬಿಳಿ ಸಪ್ಪೆ ನೂಲಿರುತ್ತಲ್ಲ ಅದನ್ನು ಅರಿಶಿನ ಹಚ್ಕೊಂಡು ಅದನ್ನು ಅರಿಶಿನ ದಾರ ಮಾಡಿಕೊಂಡು ಅರಿಶಿನ ದಾರದಲ್ಲಿ ಕಟ್ಟು ಹಾಕಿ, ಅಂದರೆ ಗಂಟು ಹಾಕಿ, ಈ ಕಡೆಯಿಂದ ನಾಲ್ಕು ಸುತ್ತು ಆ ಕಡೆಯಿಂದ ನಾಲ್ಕು ಸುತ್ತು ಗಂಟಾಕಿ ಅದಕ್ಕೆ ಅರಿಶಿನ ಕುಂಕುಮ ಹೂವನ್ನ ಇಟ್ಟು ಅದಕ್ಕೆ ಸ್ವಾಂಬ್ರಾಣಿ ಹೊಗೆಯನ್ನು ಕೊಟ್ಟು ಪರ್ಸಲ್ಲಿ ಇಟ್ಕೊಳ್ಳಿ. ಇದನ್ನು ಸಾಮಾನ್ಯವಾಗಿ ಶುಕ್ರವಾರ ಸಾಯಂಕಾಲ ಮಾಡಿದ್ರೆ ತುಂಬ ಒಳ್ಳೆಯದು, ದುಡ್ಡು ಉಳಿಯುತ್ತೆ. ಯಾವುದೇ ಕಾರಣಕ್ಕೂ ಅದನ್ನು ಬೇರೆಯವ್ರ ಕೈಲಿ ಮುಟ್ಟಿಸೋ ಹಾಗಿಲ್ಲ ಅಂತಲೇ ಹೇಳ್ತೀನಿ. ಅದ್ರ ಜೊತೆಗೆ ಶುಕ್ರವಾರ ಮಂಗಳವಾರ ದಿನ ಲವಂಗವನ್ನು ಐದು ಅಥವಾ ಒಂಬತ್ತು ಲವಂಗವನ್ನು ಬೇಯಿಸಿ ಅದನ್ನು ಅಂದರೆ ಕರ್ಪೂರದಲ್ಲಿ ಹಚ್ಚಿ ಅದು ಕರ್ಪೂರದೊಳಗಡೆ ಹಾಕಿ ಅದು ಚೆನ್ನಾಗಿ ಬೆಂದ ಮೇಲೆ ಕಂಪಲ್ಸರಿಯಾಗಿ ಅದಕ್ಕೆ ಚೆನ್ನಾಗಿ ಬೇಯಿಂದೇ ಬೇಯುತ್ತೆ. ಅದ್ರ ಬೂದಿಯನ್ನು ಹಣೆಗೆ ಇಟ್ಕೊಳ್ಳೋ ಅಂಥ ಪದ್ಧತಿ. ಲಕ್ಷ್ಮಿ ಒಂದು ಸ್ವರೂಪ ಲವಂಗ ಅಂತ ಹೇಳ್ತೀವಿ. ಎಲೆ ಆಗಿರ್ಬೋದು, ಅಡಕೆ ಆಗಿರ್ಬೋದು, ಏನೇ ಆದ್ರೂ ಲಕ್ಷ್ಮೀ ಸ್ವರೂಪ, ಲವಂಗನೂ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಅದನ್ನು ಹಣೆಗಿಟ್ಕೊಂಡು ವ್ಯಾಪಾರ ವ್ಯವಹಾರಗಳು ಕುದುರಬೇಕು ಅಂತ ಹೇಳ್ತಾರೆ. ಬಿಸ್ನೆಸ್ ಸರಿಯಾಗಿ ಆಗ್ತಾ ಇಲ್ಲ, ಜನಗಳು ನಮ್ಮ ಕಡೆ ಬರ್ತಾ ಇಲ್ಲ, ನಮ್ಮ ಅಂಗಡಿ ಬರ್ತಾ ಇಲ್ಲ, ನಮ್ಗೆ ಯಾರು ನಾವು ಏನೋ ಯಾರನ್ನೋ ದುಡ್ಡು ಕೇಳ್ತಾ ಇದ್ದೀವಿ, ದುಡ್ಡು ಕೊಡ್ತಾ ಇಲ್ಲ, ಲೋನ್ ಆಗ್ತಾ ಇಲ್ಲ ಅಂತಂದಾಗ ಅಂಥ ಸಂದರ್ಭಗಳಲ್ಲಿ ಇದನ್ನು ಹಣೆಗಿಟ್ಕೊಂಡೋದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೇ ನೀವು ನೋಡಿರ್ಬೋದು, ನಾನು ಉಪ್ಪಿನ ಜಾಡಿಗೆ ಲವಂಗನ ಲವಂಗವನ್ನು ಹಾಕಿಟ್ಟಿದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಆ ಈ ಒಂದು ಲವಂಗವನ್ನು ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತ ಟ್ರೈ ಮಾಡಿ ಏನು ಅಂತ ಹೇಳಿ. ಮಹಾಲಕ್ಷ್ಮಿ ಸ್ವರೂಪವಾದ ಲವಂಗ ಉಪ್ಪಿನ ಒಳಗಡೆ ಹಾಕಿಟ್ರೆ ತುಂಬಾ ಒಳ್ಳೆಯದು, ದುಡ್ಡು ಮನೆಯಲ್ಲಿ ನಿಲ್ಲುತ್ತೆ. ಜೊತೆಗೆ ಕೈಗೆ ದುಡ್ಡು ದುಡ್ಡಿಲ್ಲ ಅನ್ನೋಂಗಿಲ್ಲ, ಖರ್ಚಿಗೆ ನಮ್ಗೆ ದುಡ್ಡಿಲ್ಲ ಅನ್ನೋಂಗಿಲ್ಲ, ಖಂಡಿತ ಸೇರುತ್ತೆ ದುಡ್ಡು ಅಂತಲೇ ಹೇಳ್ಬೋದು. ಉಪ್ಪನ್ನು ಅರಿಶಿನವನ್ನು ಯಾವುದೇ ಕಾರಣಕ್ಕೂ ಜೊತೆಗಿಡಬಾರ್ದು. ಯಾಕೆಂದರೆ ಉಪ್ಪು ನೆಗೆಟಿವ್ ಎನರ್ಜಿನ ತೆಗೆದಾಕುವಂಥ ಶಕ್ತಿಯನ್ನು ಹೊಂದಿದೆ, ಉಪ್ಪು ಪಾಸಿಟಿವ್ ಎನರ್ಜಿನ ಒಳಗಡೆ ಕಳಿಸೋ ಅಂಥ ಎನರ್ಜಿಯನ್ನು ಹೊಂದಿದೆ. ಆ ಕಾರಣಕ್ಕೋಸ್ಕರ ಉಪ್ಪು ಮತ್ತು ಅರಿಶಿನವನ್ನು ಜೊತೆಗಿಡಬಾರ್ದು. ಇದರಿಂದ ಬಡತನ ಬರುತ್ತೆ, ಮನೆಯಲ್ಲಿ ಜಗಳ ಆಗುತ್ತೆ ಅಂತಲೂ ಹೇಳ್ಬೋದು. ಇದನ್ನು ಸಹ ಖಂಡಿತವಾಗ್ಲೂ ಕಂಪಲ್ಸರಿಯಾಗಿ ಪರೀಕ್ಷೆ ಮಾಡಿ. ಜೊತೆಗೆ ಉಪ್ಪು ಎಣ್ಣೆಯನ್ನು ಜೊತೆ ಪಕ್ಕ ಪಕ್ಕದಲ್ಲಿ ಮಡಗಬಾರ್ದು, ಇಡಬಾರ್ದು ಜೊತೆಯಲ್ಲಿ. ಏನೇ ಆದರೂ ಅಂಗಡಿಯಿಂದ ಸಾಮಾನು ತರ್ತೀವಾ, ಓಕೆ, ಮನೆಯಲ್ಲಿ ಬಳಸ್ಬೇಕಾದ್ರೆ ಈ ತಪ್ಪನ್ನು ಮಾಡಬೇಡಿ ಅಂತಲೇ ಹೇಳ್ತೀನಿ. ಹಾಗೆ ನಾನು ಇವಾಗ ಸಾಂಬಾರೆಲ್ಲ ಮಾಡಾಯಿತು, ಕಾಳು ಬಸ್ಕೊಂಡು ಕಾಳನ್ನೂ ಸಹ ಒಗ್ಗರಣೆ ಹಾಕಿದೆ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಎಲ್ಲನೂ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡು ಒಣಮೆಣ್ಸಿನ್ಕಾಯಿ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡಾದಮೇಲೆ ಕಾಳನ್ನು ಹಾಕ್ಬಿಟ್ಟು ಅದಕ್ಕೆ ಕಾಯಿ ತುರಿ ಹಾಕಿ ಉಪ್ಪು ಸಪ್ಪೆ ನೋಡಿಕೊಂಡು ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಗ್ಗರಣೆನ ಬಾಡಿಸ್ಕೊಂಡೆ. ಕಾಳು ಒಗ್ಗರಣೆ ಆಯಿತು. ಸಾಂಬಾರು ಅಷ್ಟೇ, ಬಸ್ಕೊಂಡಿರೋ ಕಟ್ಟಿಗೆ ನಾನು ಏನು ಬಸ್ಕೊಂಡಿದ್ದೆನಲ್ಲ ಅದೇ ಕಟ್ಟಿಗೆ ರುಬ್ಬಿರೋ ಮಸಾಲ ಹಾಕಿದ್ದೀನಿ, ಬೇಳೆ ಸಾಂಬಾರು ಪುಡಿ, ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಒಗ್ಗರಣೆಗೆ ಹಿಂಗೆ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ, ಆಯಿತಾ.
ಚಿಲ್ಲಿ ಪೌಡರ್ ಹಾಕಿದ್ದೀನಿ, ಅರಿಶಿನ ಪುಡಿ ಹಾಕಿದ್ದೀನಿ, ಬೇಳೆ ಸಾಂಬಾರು ಪುಡಿ ಹಾಕಿದ್ದೀನಿ, ಹುಣಸೆ ರಸ ಹಾಕಿ ಕಟ್ಟನ್ನು ಹಾಕಿ, ನಾವೇನು ಕಾಳು ಬೇಯಿಸ್ಕೊಂಡಿದ್ದನ್ನ ಆ ಕಟ್ಟನ್ನು ಹಾಕಿ ಒಂದು ಐದಾರು ನಿಮಿಷ ಕುದಿಸ್ಕೊಂಡು ನಾನು ಇಲ್ಲಿ ಬೆಳ್ಳುಳ್ಳಿ ಒಗ್ಗರಣೆನ ಕೊಟ್ಟಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಇಂಗು, ಕರಿಬೇವು ಸೊಪ್ಪು ಇಷ್ಟನ್ನು ಒಗ್ಗರಣೆ ಕೊಟ್ಟರೆ ಬೇಳೆ ಇದು ನಮ್ಮದು ಏನು ಬಸ್ ಸಾಂಬಾರು ಇರುತ್ತಲ್ಲ ಅದು ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ. ಹುಣಸೆ ಟೊಮೊಟೊ ಕಡಿಮೆ ಆದರೂ ಪರವಾಗಿಲ್ಲ, ಹುಣಸೆ ರಸ ಮಿಸ್ ಮಾಡ್ದಿರ ಹಾಕಿ ತುಂಬ ಚೆಂದ. ರುಬ್ಲಿಕ್ಕಾಗೋದ್ಕಿಂತ ಕೈಯಲ್ಲಿ ಕಿವುಚಿ ಅದನ್ನು ಚೆನ್ನಾಗಿ ತೊಳಿಬೇಕು ಹುಣಸೆಹಣ್ಣ. ಆಮೇಲೆ ಕಿವುಚಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೇ ನಾನು ಇವಾಗ ದಪ್ಪ ಮೆಣಸಿನ್ಕಾಯಿ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ದಪ್ಪ ಮೆಣಸಿನ್ಕಾಯಿ ದಪ್ಪ ಮೆಣಸಿನ್ಕಾಯಲ್ಲಿರೋ ಬೀಜನ ತಿಂದರೆ, ನಾನೊಂದು ಸಲ ವೀಡಿಯೋ ಮಾಡಿದೆ, ಅಕ್ಕ ದಪ್ಪ ಮೆಣಸಿನ್ಕಾಯಿ ಬೀಜ ತಿಂದರೆ ಕಿಡ್ನಿನಲ್ಲಿ ಕಲ್ಲಾಗುತ್ತೆ ಅಂತ ಹೇಳಿದರು. ಖಂಡಿತ ಅದು ಸುಳ್ಳು. ಯಾವತ್ತೂ ನಮ್ಮ ದೇಹದಲ್ಲಿ ಜೀರ್ಣ ಆಗುತ್ತೋ ಅಂತಹ ವಸ್ತುಗಳು ಖಂಡಿತ ನ ಕಿಡ್ನಿನಲ್ಲಿ ಕಲ್ಲಾಗೋದಿಲ್ಲ. ಕಿಡ್ನಿನಲ್ಲಿ ಕಲ್ಲಾಗೋದಕ್ಕೆ ನಾವೇ ಕಾರಣ ಆಗಿರ್ತೀವಿ. ಸರಿಯಾಗಿ ನೀರು ಕುಡಿಯೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ನಾವು ರೀಸಸ್ ಮಾಡಬೇಕಾದ್ರೆ ಸಾಧ್ಯವಾದಷ್ಟು ಅದನ್ನು ಫೋರ್ಸಾಗಿ ಮಾಡಬೇಕು, ಮುಕ್ಕರಿದು ಮಾಡಬೇಕು ಅಂತ ಹೇಳ್ತೀವಲ್ಲ, ಆ ಥರ ಮಾಡಿದ್ರೆ ಖಂಡಿತವಾಗ್ಲೂ ಕಿಡ್ನಿನಲ್ಲಿ ಕಲ್ಲಿರೋದಿಲ್ಲ. ನಾವು ಸಾಧ್ಯವಾದಷ್ಟು ನೀರನ್ನು ಒಂದೇ ಸಲ ಕುಡಿಯೋದಿಲ್ಲ, ಕುಡಿಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ಲೀಟ್ರ್ ನೀರು ಘಟಘಟ ಅಂತ ಕುಡಿದ್ರೆ ಮಿಕ್ಕಿದ್ದು ಸಂಜೆ ತನಕ ಒಂದೊಂದೇ ಗುಟುಕು ನೀರನ್ನು ಸುಮಾರು ಮೂರಿಂದ ಮೂರು ಮೂರುವರೆ ಲೀಟ್ರ್ ನೀರು ಕುಡಿದ್ರೆ ಸಾಕು, ಮೈಗೂ ಸೇರುತ್ತೆ, ನಮ್ಮ ದೇಹಕ್ಕೂ ಒಳ್ಳೆಯದು. ಒಂದೇ ಸಲ ನೀರು ಕುಡಿದ್ಬಿಡ್ತು ಅಂತಂದರೆ ಯೂರಿನ್ ಪಾಸ್ ಮಾಡಬೇಕಾಗುತ್ತೆ, ನಮ್ಮ ಶರೀರಕ್ಕೆ ಹಿಡಿಯೋದಿಲ್ಲ ಅಂತಲೇ ಹೇಳ್ತೀನಿ. ಹಾಗೆ ಇಲ್ಲಿ ನಾನು ದಪ್ಪ ಮೆಣಸಿನ್ಕಾಯಿನ ನಾನು ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಸೋಂಪು, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ, ಟೊಮೊಟೊ ಹಾಕ್ಕೊಂಡಿದ್ದೀನಿ. ಇನ್ನು ಧನಿಯಾ ಪುಡಿ ಅಂತಂದರೆ ಮಟನ್ ಸಾಂಬಾರಿಗೆ ಮಾ ಹಾಕುವಂತಹ ಧನಿಯಾ ಪುಡಿ ಸದ್ಯದಲ್ಲೇ ತೋರಿಸ್ತೀನಿ ನಾನು ಮಟನ್ ಸಾಂಬಾರಿಗೆ ಯಾವ ರೀತಿ ಮಸಾಲ ಸಾಂಬಾರು, ಈ ಮಳೆ ಹುಳಿ ಸಾಂಬಾರು, ಹಸಿಕಾಳು, ಅವರೆಕಾಳು, ಅಲಸಂದೆ ಕಾಳು ಸಾಂಬಾರು, ಈ ಮಸಾಲ ಸಾಂಬಾರಿಗೆ ಏನು ಧನಿಯಾ ಪುಡಿ ಹಾಕ್ತೀವಲ್ಲ ಆ ಧನಿಯಾ ಪುಡಿನ ಪುಡಿನ ಹೇಗೆ ಮಾಡೋದು ಅಂತ ಖಂಡಿತ ತೋರಿಸ್ತೀನಿ. ಧನಿಯಾ ಎಲ್ಲ ತಂದಿಟ್ಟಿದ್ದೀನಿ, ಮಾಡಬೇಕಷ್ಟೇ, ಖಂಡಿತ ತೋರಿಸ್ತೀನಿ ಆಯಿತಾ. ಎಲ್ಲ ಮಸಾಲೆ ಎಲ್ಲ ರುಬ್ಕೊಂಡಾದಮೇಲೆ ಒಲೆ ಮೇಲೆ ಸ್ವಲ್ಪ ಎಣ್ಣೆ ಬಿಟ್ಟು ಅದು ಈರುಳ್ಳಿ ಹಾಕಿ ಅದು ಹುರ್ಕೊಂಡಾದಮೇಲೆ ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪನೇ ಬಾಡಿಸ್ಕೊತೀನಿ, ತುಂಬ ಏನು ಬಾಡಿಸ್ಕೊಳ್ಳೋದಿಲ್ಲ. ಬಾಡಿಸ್ಕೊಂಡಾದಮೇಲೆ ರುಬ್ಬಿಟ್ಟಿರೋ ಮಸಾಲಾನ ಹಾಕ್ಕೊಳ್ತೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಸಾಲ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಸಾಂಬಾರು, ಆ ಥರ ಹೆಚ್ಚಿಸ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಚೆನ್ನಾಗಿ ಕ್ಯಾಪ್ಸಿಕಮ್ ಗೊಜ್ಜು ರೆಡಿಯಾಗುತ್ತೆ. ಇದ್ರ ಜೊತೆಗೆ ಆಲೂಗೆಡ್ಡೆ ಹಾಕ್ಕೋಬೋದು, ಬಟಾಣಿ ಹಾಕ್ಕೋಬೋದು, ಪನ್ನೀರ್ ಹಾಕಂದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆದರೆ ನನ್ನ ಮನೆಯಲ್ಲಿ ಏನಿದೆಯೋ ಅದನ್ನು ಮಾತ್ರ ಹಾಕ್ತಾಯಿರೋದು ಆಯಿತಾ. ಹಾಗೆ ನಾನು ಹೇಳ್ತಾ ಇದ್ದೆ ಉಪ್ಪಿನ ಬಗ್ಗೆ. ಉಪ್ಪಿಂದ ಸಾಲನೂ ಆಗುತ್ತೆ, ಉಪ್ಪಿಂದ ವಾಸ್ತು ದೋಷ ಪರಿಹಾರ ಆಗ್ಬೋದು, ಉಪ್ಪು ಅನ್ನೋ ಹೆಸ್ರನ್ನ ಯಾವ ಟೈಮಲ್ಲಿ ಹೇಳಬೇಕು, ಯಾವ ಟೈಮಲ್ಲಿ ಹೇಳಬಾರ್ದು ಅನ್ನೋ ವಿಚಾರವನ್ನು ನಾಳಿನ ವಿಡಿಯೋದಲ್ಲಿ ಮಾತಾಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳ ಹತ್ರ ಆಗಲಿ ಯಾರ ಹತ್ರನೇ ಆಗಲಿ ನಿಮ್ಮ ಪರ್ಸ್ನಲ್ ಅಂತ ದುಡ್ಡಿಟ್ಟಿರೋ ಜಾಗವನ್ನು, ಒಡವೆ ಇಟ್ಟಿರೋ ಜಾಗವನ್ನು ಯಾರ ಕೈಯಲ್ಲೂ ಮುಟ್ಟಿಸ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.